ಈ ಚಕ್ರವರ್ತಿ ಎಂದರೆ ಸಕಲ ಸಭಾ ಪಂಡಿತರು. ಯಕಚಿತ ಒಬ್ಬ ರೈತನಿಂದ ಮರೆಯಲಾರದ ಅಪಮಾನ. ಲೇ ರಮ್ಯ, ನನ್ನೊಡನೆ ಹಗೆತನವನ್ನು ಬೆಳೆಸಿದಿವ್ಯಾದವ. ನಿನ್ನನ್ನು ಜೀವಂತ ಸಮಾಧಿ ಮಾಡುವುದೇ ನನ್ನ ಉದ್ದೇಶ. ಜನಾರ್ದನ್, ಹೂವಿನ ಗಿಡದಲ್ಲಿ ಹೂವು ಅರಳು ಮುನ್ನವೇ ಚೂಟಿ ಹಾಕಿದರೆ ಮುಗೀತು ಆ ರಾಮ್ಯನ ಕತೆ.
ಹೌದು ಸಾವುಕಾರೇ, ಆ ರಾಮನನ್ನು ಸೆದೆ ಬಡಿಲೇಬೇಕು. ಇಲ್ಲದಿದ್ದರೆ ನಮ್ಮನ್ನು ಜೈಲು ಕಂಬಿ ಎಣಿಸುವಂತೆ ಮಾಡುತ್ತಾನೆ.
ನೀನೇನು ಚಿಂತಿಸಬೇಡ ಜನಾರ್ದನ, ಈಗಾಗಲೇ ಆ ರಾಮ್ಯನನ್ನು ಬರ ಹೇಳಲು ಗೀತಾಪತಿಯನ್ನು ಕಳಿಸಿದ್ದೇನೆ. ಏ ಭಟ್ಟ, ಲೇ ಭಟ್ಟ,
ಎಂತದು ಸಾಹೇಬ್ರೆ, ಕರೆಯುವುದುಂಟಾ?
ರಮಾನಂದನನ್ನು ಕರೆದುಕೊಂಡು ಬರ್ತೇನೆಂದು ಹೇಳಿ ಹೋದ ಗೀತಾಪತಿ ಇನ್ನೂ ಏಕೆ ಬರಲಿಲ್ಲ? ನಿನಗೇನಾದರೂ ಗೊತ್ತುಂಟಾ?
ಇಲ್ಲ ಮಾರ್ಯಾರೆ, ಅವರೇ ಬರುದುಂಟು ಮಾರ್ಯಾರೆ.
ದನ್ಯಾರ ಕರ್ಕೊಂಬಂದಿ ನೋಡ್ರಿ ರಾಮಾನಂದನ. ಬಾಡ ಬಾರ್ಪ ರಾಮಾನಂದ.
ನಮಸ್ಕಾರ ಎಂ ಎಲ್ ಎ ಸಾಹೇಬರಿಗೆ.
ನಮಸ್ಕಾರ ರೈತ ಮುಖಂಡರಿಗೆ. ನಿಮ್ಮ ತಮ್ಮ ಡಾಕ್ಟರ್ ಆಗಿದ್ದು ಕೇಳಿ ತುಂಬಾ ಸಂತೋಷವಾಯಿತು ನನಗೆ.
ಹಿರಿಯರ ಆಶೀರ್ವಾದ, ಅವನ ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಸಾಹೇಬ್ರೇ. ಹೌದು, ನನ್ನನ್ನು ಬರ ಹೇಳಿದ ಕಾರಣ?
ಜನಾರ್ದನ್, ನಮ್ಮ ಸಮಾಚಾರವನ್ನು ತಿಳಿಸು ಅವರಿಗೆ.
ನೋಡಿ ರಾಮಾನಂದ್ ಅವರೇ, ನಮ್ಮ ಎಂ ಎಲ್ ಎ ಸಾಹೇಬರು ಊರು ಮುಂದಿನ ಜಾಗದಲ್ಲಿ ಸಣ್ಣ ಪುಟ್ಟ ಫ್ಯಾಕ್ಟರಿ ಕಟ್ಟಬೇಕೆಂದಿದ್ದಾರೆ. ತಾವುಗಳು ಅದೇ ಜಾಗದಲ್ಲಿ ಕೆರೆ ಕಟ್ಟಿಸಬೇಕೆಂದು ಸರ್ಕಾರಕ್ಕೆ ತಿಳಿಸಿದ್ರಂತೆ.
ಹೌದು ಎಂ ಎಲ್ ಎ ಸಾಹೇಬ್ರೇ, ನಮ್ಮೂರಿನ ರೈತರ ಬೇಡಿಕೆಯೂ ಅದೇ ಆಗಿದೆ. ನೀವು ಫ್ಯಾಕ್ಟರಿ ಕಟ್ಟುವುದರಿಂದ ರೈತರ ಜಮೀನಿಗೆ ತೊಂದರೆ ಆಗುತ್ತದೆ. ಆದ ಕಾರಣ ಹಣದ ಆಸೆಗಾಗಿ, ಹೋಟಿನ ಆಸೆಗಾಗಿ ನೀವು ಮಾಡುತ್ತಿರುವ ಕೆಲಸವಿದು.
ಇದು ಕಲಿಯುಗ. ಕಾಂಚಾಣವಿದ್ದರೆ ಕಾರ್ಯಸಿದ್ಧಿ. ಊರ ಬಗ್ಗೆ ಚಿಂತೆ ಮಾಡಿ ಮುಲ್ಲ ಸೊರಗಿದ ಹಾಗೆ ಸೊರಗುವುದೇಕೆ?
ನೋಡಿ ಸಾಹೇಬ್ರೇ, ರೈತರೊಂದಿಗೆ ಮಾತನಾಡಿದ್ದು ಆಗಿದೆ, ಮುಖ್ಯಮಂತ್ರಿಯವರಿಗೆ ವರದಿ ಸಲ್ಲಿಸಿದ್ದು ಆಗಿದೆ. ವರದಿ ಬಂದ ನಂತರ ಕೆಲಸ ಪ್ರಾರಂಭಿಸುತ್ತೇವೆ.
ನಾನು ಈ ಭಾಗದ ಎಂ ಎಲ್ ಎ. ಈ ರಾಮಾಪುರದಲ್ಲಿ ನಾನು ಹೇಳಿದಂತೆ ನಡೆಯಬೇಕು. ಕೆರೆ ಕಟ್ಟಿಸಲಿಕ್ಕೆ ಸಾಕಷ್ಟು ದುಡ್ಡು ಬೇಕು, ಎಲ್ಲಿಂದ ತರಬೇಕು?
ಈ ನಾಡಿನ ರೈತರು ಮನಸ್ಸು ಮಾಡಿದರೆ ಇಡೀ ಸರ್ಕಾರವನ್ನೇ ಕೊಂಡುಕೊಳ್ಳುವ ಶಕ್ತಿ ರೈತರಿಗಿದೆ. ಮಿಸ್ಟರ್ ಚಕ್ರವರ್ತಿ, ಇರಿವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವವನು ರೈತ. ರೈತ ಮನಸ್ಸು ಮಾಡಿದರೆ
ತಿರುಕ ಗನಸಿನಲ್ಲಿ ರಾಜನಾದಂತೆ. ನನ್ನ ಅಧಿಕಾರವಿಲ್ಲದೆ ಯಾವ ಈ ರಾಮಾಪುರದಲ್ಲಿ ಯಾವ ಕೆಲಸವೂ ನಡೆಯುವುದಿಲ್ಲ ರಾಮಾನಂದರೇ.
ಏ ನಿಮ್ಮ ಅಧಿಕಾರ ಕೇವಲ ಐದು ವರ್ಷ ಮಾತ್ರ. ಮತ್ತೆ ರೈತರ ಮನೆ ಬಾಗಿಲಿಗೆ ಹೋಗಿ ಭವತಿ ಭಿಕ್ಷಾಂದಿ ಎಂದು ಭಿಕ್ಷೆ ಬೇಡುವುದನ್ನು ಮರೆಯಬೇಡಿ. ರೈತರಿಗೆ ಒಳ್ಳೆಯದನ್ನು ಮಾಡಿದರೆ ನಿಮ್ಮನ್ನು ಪೂಜಿಸುತ್ತಾರೆ.
ದೊಡ್ಡವರು ಇರದ ಹಾಗೆ ತಾನೇ ಏಕೆ ಕಟ್ಟಿಕೊಳ್ಳೋದು ರಾಮಾನಂದ ಅವರೇ? ನಮ್ಮ ಎಂ ಎಲ್ ಎ ಸಾಹೇಬ್ರ ಜೊತೆ ಕೈ ಜೋಡಿಸಿದ್ರೆ ಮುಂದೆ ದೊಡ್ಡ ರಾಜಕಾರಣಿಗಳಾಗಬಹುದು.
ಏ ಬೆಂಕಿ ಹಚ್ಚು ನಿಮ್ಮ ರಾಜಕೀಯಕ್ಕೆ. ಹಣದ ಆಸೆಗಾಗಿ ಗುಂಡಾಗಳನ್ನು ಕಟ್ಟಿಕೊಂಡು ಸರ್ಕಾರದ ಜಾಗವನ್ನು ಅವರ ಹೆಸರಿಗೆ ವರ್ಗಾಯಿಸಿ ಶ್ರೀಮಂತಿಕೆಯಿಂದ ಮೆರೆಯುವ ನಿಮ್ಮ ರಾಜಕೀಯಕ್ಕೆ ದೊಡ್ಡ ನಮಸ್ಕಾರ.
ತಮ್ಮ ರಾಮಾನಂದ, ಗುಡ್ಡಕ್ಕ ನಾಯಿ ಒದರಿ ಗೂದಿ ಹಾದ ಸತ್ತಿತ್ತಂತ. ಸುಮ್ಮನ ಒದರಿ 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 ಯಾಕೆ ಗಂಟ್ಲ ಹರ್ಕಂತೀರಿ? ಸುಮ್ಮನ ನಮ್ಮ ಸಾಹೇಬ್ರು ಹೇಳ್ದಂಗೆ ಕೇಳಿದ್ರ ನೀವು ರಾಜ ರೋಷವಾಗಿರ್ಬೋದಲ್ಲ.
ಬ್ರಿಟಿಷರು ಕಿತ್ತೂರಿನ ಸಂಸ್ಥಾನವನ್ನು ನಮಗೊಪ್ಪಿಸಿ ಇಲ್ಲ ಕಪ್ಪು ಕಾಣಿಕೆ ಕೊಡು ಎಂದು ಕೇಳಿದಾಗ ದೇಶದ್ರೋಹಿಗಳು ಅವರೊಂದಿಗೆ ಸೇರಿಕೊಂಡು ಸರ್ಕಾರದ ಆಸ್ತಿಯನ್ನು ಅವರ ಹೆಸರಿಗೆ ವರ್ಗಾಯಿಸಿ ದೇಶದ ಸಂಪತ್ತನ್ನು ಲೂಟಿ ಮಾಡಿದ ದೇಶದ್ರೋಹಿಗಳಿಗೆ ಆನೆ ಕಾಲಿನಿಂದ ತುಳಿಸಿ ಯಮಲೋಕಕ್ಕೆ ಕಳಿಸಿದ್ದು ನೆನಪಿಲ್ಲವೇ? ನಿಮ್ಮಂತ ದೇಶದ್ರೋಹಿಗಳಿಗೆ ಮುಂದೊಂದು ದಿನ ಅದೇ ಗತಿ ಬರುವುದು ಎಚ್ಚರ.
ಲೇ ರಾಮಾನಂದ, ನಾವು ದೇಶದ್ರೋಹಿಗಳು. ನಮ್ಮನ್ನು ಎದುರು ಹಾಕಿಕೊಂಡರೆ ಬದುಕುವುದು ಒಂದೇ, ಬೆಂಕಿಯನ್ನು ಉಡಿಯಲ್ಲಿ ಕಟ್ಟಿಕೊಳ್ಳುವುದು ಒಂದೇ. ನನ್ನ ಅನುಮತಿ ಇಲ್ಲದೆ ಅದು ಹೇಗೆ ಕೆರೆ ಕಟ್ಟಿಸುವಿ ನಾನು ನೋಡೇ ಬಿಡುತ್ತೇನೆ.
ಅಧಿಕಾರವಿದೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಪರಿಣಾಮ ನೆಟ್ಟಗಾಗುವುದಿಲ್ಲ.
ಇಲ್ ಇಲ್ಲವಾದರೆ ಏನು ಮಾಡುವೆ?
ಹಾವಾಡಿಗನು ಹಾವಿನ ಹಲ್ಲನ್ನು ಕಿತ್ತಂತೆ ಕಿತ್ತೊಗೆಯಬೇಕಾಗುತ್ತದೆ.
ಅಷ್ಟೊಂದು ಶಕ್ತಿ ನಿನ್ನಲ್ಲಿದೆಯೇ?
ಮುಟ್
ಅಷ್ಟೊಂದು ಶಕ್ತಿ ನಿನ್ನಲ್ಲಿದೆಯೇ? ಈ ಬಂದೂಕಿನಿಂದ ಸುಟ್ಟು ಹಾಕಿ ಬಿಡುತ್ತೇನೆ ನಿನ್ನ ದೇಹವನ್ನು.
ಮುಟ್ಟಿನಡ ಚಕ್ರವರ್ತಿ, ಜೋಳದ ಬಾಣವನ್ನು ಉಂಡ ಉಕ್ಕಿನ ದೇಹವಿದು. ಈ ನಿನ್ನ ಬಂದೂಕು ನನ್ನನ್ನೇನು ಮಾಡಲಾರದು. ನಿಮ್ಮಂಥವರ ವಿರುದ್ಧ ನನ್ನದೇನು ಕೆಲಸ? ನಾನೇನು ಬರುತ್ತೇನೆ.
ಸಾಹೇಬ್ರೇ ಸಾಹೇಬ್ರೇ, ಎಷ್ಟೊಂದು ಸೊಕ್ಕು ಇವರಿಗೆ! ಇವನಿಗೊಂದು ಗತಿ ಕಾಣಿಸಲೇಬೇಕು.
ಎಂತದು ಮಾರೇರೆ, ಅವ್ರಿಗೆ ಹೇಳಿ ಏನು ಮಾಡೋದು?
ಧನ್ಯರ, ಮುಂದ್ವಾರ ರಾಮಾನಂದನ ತಮ್ಮನ ಮದುವೆ. ಅಕ್ಕ ತಂಗಿಯರಲ್ಲಿ ಭೇದ ಭಾವ ಹುಟ್ಟಿಸಿದ್ರ ಮುಗಿತ್ರಿ ಅವರ ಕತೆ.
ತುಂಬಾ ಒಳ್ಳೆಯ ವಿಚಾರ, ನಡೀರಿ ಹೋಗೋಣ. ಲೇ ರಾಮ್ಯ, ಕೆರೆ ಕಟ್ಟಿಸುವಿಯಾ ಮಗನೇ?
ನಾನು ನೋಡೇ ಬಿಡುತ್ತೇನೆ. ಭಟ್ರೆ, ಇಂದು ಏನು ವಿಶೇಷ ಊಟ?
ನಮ್ ಸಾಹೇಬ್ರ ಒಂದ್ ಗಡ್ಡದ ಹೋತನ ಸಾಕ್ಯಾರ, ಅದನ್ನ ಕೋದ ಪಲ್ಯ ಮಾಡಿಟ್ಟಿನ್ ಬರ್ರಿ ಸಾಹೇಬ್ರ.
ಲೇ ಭಟ್ಟ, ಯಾವಸ್ತ ಪಾಸ್ ಇಟ್ಟಾರಲ್ಲ ನಿಮ್ಮ ಸಾಹೇಬ್ರ?
ಆ ಅಲ್ಲಿ ಮನ್ ಸಾಕಿದ್ರಾಳ.
ನಡ್ರಿ ಹಂಗ್ರ ಉಣ ನಡ್ರಿ.